ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಒಂದು ವಿಶೇಷವಾದಂತಹ ಮಾಹಿತಿ ಏನಂದ್ರೆ, ಈಗ ಮನುಷ್ಯನ ದೇಹದ ಶುಭ ಸೆಲ್ಗಳನ್ನ ನೆಗೆಟಿವಿಟಿ ಆತ್ಮಗಳು ಯಾವಾಗ ಹೇಗೆಲ್ಲ ತಿನ್ನುತ್ತವೆ, ಅವುಗಳ ಶಕ್ತಿಯನ್ನ ವೃದ್ಧಿಸಿಕೊಳ್ಳಲು ಮನುಷ್ಯನ ದೇಹದೊಳಗೆ ನೆಗೆಟಿವಿಟಿ ಆತ್ಮಗಳು ಮನುಷ್ಯನ ಶುದ್ಧ ಸೆಲ್ಗಳನ್ನ ಯಾವಾಗ ಹೇಗೆ ತಿನ್ನುತ್ತವೆ, ಅವುಗಳಿಂದ ಅವುಗಳ ಶಕ್ತಿಯನ್ನ ಹೇಗೆ ಹೆಚ್ಚಿಸಿಕೊಳ್ತವೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಮನುಷ್ಯನ ದೇಹದಲ್ಲಿ ಇರ್ತಕ್ಕಂಥ ಸ್ಥಿತಿಯನ್ನ ನೀವು ಗಮನಿಸೋದಾದ್ರೆ ಸರಳವಾಗಿ ರೋಗಗ್ರಸ್ತ ದೇಹಗಳು, ಉದಾಹರಣೆಗೆ ಮನುಷ್ಯನಿಗೆ ಇದರಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಶೀತವಾಗ್ತಕ್ಕಂಥದ್ದು, ನಂತರದಲ್ಲಿ ಮನುಷ್ಯನಿಗೆ ಕಫ ಕೆಮ್ಮು ಆಗ್ತಕ್ಕಂಥದ್ದು. ಈ ಒಂದೆರಡು ವಿಧಾನಗಳಲ್ಲಿ ಮನುಷ್ಯ ಸ್ವಯಂ ವೈದ್ಯನಾಗಿ ತನ್ನನ್ನ ತಾನು ಪರೀಕ್ಷಿಸಿಕೊಳ್ಳಬಹುದು. ಈ ವಿಡಿಯೋದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೇರೆ ರೀತಿಯಾದಂತಹ ಸಾಕ್ಷಿಗಳು ನಿಮಗೆ ಅಗತ್ಯ ಇರೋದಿಲ್ಲ. ನೀವು ನಿಮ್ಮನ್ನ ನೀವು ಸರಿಯಾಗಿ ಗಮನಿಸಿದಂತಹ ಪಕ್ಷದಲ್ಲಿ ದೇಹದಲ್ಲಿ ರೋಗ ರುಜಿನಗಳಿದ್ರೆ ನೆಗೆಟಿವ್ ಆತ್ಮಗಳು ಇರ್ತಾವೆ. ಅಂತಹ ಸಂದರ್ಭದಲ್ಲಿ ಸಹಜವಾಗಿ ಬಂದಿರತಕ್ಕಂಥ ರೋಗ ರುಜಿನಗಳ ಬಗ್ಗೆ ನಾನು ಹೇಳ್ತಾ ಇಲ್ಲ. ಸಹಜವಾಗಿ ಏನು, ಮನುಷ್ಯ ವಿಷ ಕುಡ್ದಿರ್ತಾನೆ, ಮನುಷ್ಯ ವಿಷದ ಆಹಾರ ತಿಂದಿರ್ತಾನೆ, ತರಕಾರಿ ತಿಂದಿರ್ತಾನೆ, ಹಣ್ಣು ತಿಂದಿರ್ತಾನೆ, ವಿಷದ ಮಾತ್ರೆ ತಿಂದಿರ್ತಾನೆ, ಔಷಧಿ ಕುಡ್ದಿರ್ತಾನೆ, ಇನ್ಯಾವ್ಯಾವುದೋ ವಿಧಾನದಲ್ಲಿ ಏನೋ ಒಂದು ಕುಡ್ದು ಏನೋ ಒಂದು ತಿಂದು ಪಾನೀಯಗಳನ್ನು ಕುಡ್ದಿರ್ತಾನೆ, ಬೇಕರಿ ಐಟಮ್ಗಳಲ್ಲಿ ಏನಾದ್ರು ವಿಷಯುಕ್ತವಾಗಿದ್ದಂಥ ಪಕ್ಷದಲ್ಲಿ ಅಂಥದ್ದೇನಾದ್ರು ಕಲುಷಿತ ಎಣ್ಣೆ, ಕಲುಷಿತ ತುಪ್ಪ, ಕಲುಷಿತ ಯಾವ್ದಾದ್ರು ಐಟಮ್ಗಳೇನಾದರೂ ಅದರಲ್ಲಿ ಬೆರಕೆ ಆಗಿದ್ರೆ ಅಂತಹ ಸಂದರ್ಭದಲ್ಲಿ ಆಹಾರದ ಮೂಲಕ ಇತ್ಯಾದಿ ಅಲ್ಲೇ ಆಗ್ಬೇಕಂತ ಇಲ್ಲ, ಮನೆಯಲ್ಲಿ ಸೇವಿಸ್ತಕ್ಕಂಥದ್ದು ಕೂಡ ಆಗಿರ್ಬೋದು, ಎಲ್ಲಿಗೆ ಬರೋದಿಲ್ಲ ಹೇಗೆ ಅಂತ. ಈಗ ಮೈದಕ್ಕೆ ಏನಾದ್ರು ಬೇರೆ ಏನಾದ್ರು ಬಿಳಿ ಪೌಡ್ರ್ ಎಂಥದ್ದಾದ್ರು ಮಿಕ್ಸ್ ಮಾಡಿದ್ರೆ, ಅಕ್ಕಿ ಹಿಟ್ಟಿಗೆ ಬೇರೆ ಏನಾದ್ರು ಮಿಕ್ಸ್ ಮಾಡಿದ್ರೆ, ಸುಣ್ಣ ಇತ್ಯಾದಿ ಮಿಕ್ಸ್ ಮಾಡಿದ್ರೆ, ಅದನ್ನ ನೀವು ಸ್ವಲ್ಪನೇ ತಿಂತಾದ್ರೆ ಸ್ವಲ್ಪ ಸ್ವಲ್ಪ ಪಾಯ್ಸನ್ನು, ಅದರಿಂದ ನಿಮ್ಮ ದೇಹಗಳಲ್ಲಿ ರೋಗ ರುಜಿನಿ ಅಥವಾ ಅಂಗಾಂಗಗಳು ಕಾರ್ಯ ಮಾಡದಿದ್ರೆ ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ, ಅದಕ್ಕೂ ಈ ವಿಡಿಯೋಗೂ ಸಂಬಂಧ ಇಲ್ಲ. ನಿಮ್ಮ ದೇಹದಲ್ಲಿ ಆತ್ಮದ ಹಾವಳಿ ಇದ್ದು, ನಿಮ್ಮ ದೇಹದಲ್ಲಿ ಆತ್ಮದ ಹಾವಳಿ ಇದ್ದು ಆ ಆತ್ಮಗಳು ನಿಮ್ಮ ದೇಹದಲ್ಲಿ ನಿಮ್ಮ ಶಕ್ತಿಯನ್ನ ಕ್ಷೀಣಿಸುತ್ತಿದ್ದರೆ ಅವುಗಳಿಗೆ ಪ್ರತ್ಯೇಕವಾದಂಥ ಯಾವುದೋ ಆಹಾರ ತಿನ್ನೋದು ನಿಮಗೆ ಕಾಣೋದಿಲ್ಲ, ಅವುಗಳು ಪ್ರತ್ಯೇಕವಾಗಿ ಮಾತ್ರೆ ಔಷಧಿ ಕುಡಿಯೋದೇ ನೀವು ಕಾಣೋದಿಲ್ಲ, ಅವುಗಳಿಗೆ ಲಭ್ಯ ಆಗೋದಿಲ್ಲ. ಹಾಗೆ ಅವುಗಳಿಗೆ ಬೇಕಾದಂತಹ ಪ್ರಾರ್ಥನೆ ಏನು ಭಗವಂತನಿಂದ ಸಿಕ್ಕಬೇಕು ಆ ರೀತಿಯಾಗಿ ಅವೇನು ಮಂತ್ರ ಜಪ ತಪ ಪೂಜೆ ಇತ್ಯಾದಿ ಮಾಡೋದಿಲ್ಲ, ಅಥವಾ ಅವುಗಳಿಗೆ ಎನರ್ಜಿಗೆ ಬೇಕಾಗಿರ್ತಕ್ಕಂಥ ಎನರ್ಜಿ ಡ್ರಿಂಕ್ ಕುಡಿಯೋದಿಲ್ಲ ಇತ್ಯಾದಿ ಯಾವುದೂ ಆಚರಣೆ ಇಲ್ಲ. ಆದ್ರೂ ಕೂಡ ಅವ್ರಿಗೆ ಶಕ್ತಿ ಇರ್ತದೆ, ನಿಮಗೆ ನಿಶಕ್ತಿ.
ಆದ್ರೆ ಅವುಗಳು ಯಥಾಪ್ರಕಾರವಾಗಿ ನಿಮ್ಗೆ ತೊಂದರೆ ಕೊಡ್ತಾನೆ ಇರ್ತವೆ, ಆದ್ರೆ ನೀವು ತೊಂದರೆ ನಿವಾರಣೆ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಈ ಥರದ ಸಂದರ್ಭಗಳು ನಿಮಗೆ ನಿರ್ಮಾಣ ಆಗ್ತಿದ್ದಾವೆ ಅಂದ್ರೆ ಅವುಗಳಿಗೆ ನಿಮಗಿಂತ ಯಥೇಚ್ಛವಾಗಿ ಮಳೆ ಇಲ್ಲದ ಬೆಳೆ, ಏನು ಶ್ರಮವಿಲ್ಲದೆ ಅವುಗಳಿಗೆ ಶಕ್ತಿ ಲಭ್ಯ ಆಗ್ತಾ ಇದೆ ಅಂತ ಅರ್ಥ. ಶಕ್ತಿ ಇಲ್ಲದೆ ಮನುಷ್ಯನ ಜೀವ ಸ್ವಯಂ ಕಾರ್ಯ ಮಾಡೋದಿಲ್ಲ. ಶಕ್ತಿ ಇಲ್ಲದೆ ನಕಾರಾತ್ಮಕ ಆತ್ಮಗಳೂ ಕೂಡ ಕಾರ್ಯ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಿದ್ಮೇಲೆ ಅವುಗಳು ಹೇಗೆ ಶಕ್ತಿಯನ್ನ ವೃದ್ಧಿಸಿಕೊಳ್ತಾವೆ, ಶಕ್ತಿಯನ್ನ ಹೆಚ್ಚಿಸಿಕೊಳ್ತಾವೆ? ಉದಾಹರಣೆಗೆ ನಾನು ಎರಡು ಅಂಶಗಳನ್ನ ಹೇಳಿದೆ. ಯಾವುದು? ನಿಮ್ಗೆ ಶೀತ ಆಗಿರ್ಬೋದು ಅಥವಾ ಕೆಮ್ಮಾಗಿರ್ಬೋದು. ಇಂತಹ ಸಂದರ್ಭದಲ್ಲಿ ಕಫ ಎಂಬತಕ್ಕಂಥದ್ದು ಉತ್ಪನ್ನವಾಗತ್ತೆ. ಇದು ದೂಷಿತ ವಾಯುತತ್ವ ಇರ್ತಕ್ಕಂಥದ್ದು ಆತ್ಮ. ಅವುಗಳಲ್ಲಿ ರೋಗಾಣು ಇರುತ್ತೆ, ಕೀಟಾಣು ಇರುತ್ತೆ, ರೋಗ ರುಜಿನಿಯಿಂದ ಸತ್ತೋಗಿರ್ತಾವೆ, ಅವುಗಳಲ್ಲಿ ಇದ್ದೇ ಇರುತ್ತೆ, ಅವು ಕ್ಲೀನ್ ಮಾಡ್ಕೊಂಡಿರಲ್ಲ, ಪರಿಹಾರ ಆಗಿರೋದಿಲ್ಲ, ಯಾವುದು ಶುದ್ಧಿ ಆಗಿರಲ್ಲ, ಬದಲಿಗೆ ಇನ್ನೂ ಅಶುದ್ಧ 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 ಈಗಾಗಿರ್ತಾವೆ. ಆ ಸಂದರ್ಭದಲ್ಲಿ ಏನಾಗುತ್ತೆ, ಆ ದೂಷಿತ ಇದ್ದಂತಹ ಸಂದರ್ಭದಲ್ಲಿ ಆ ದೂಷಿತ ಸೆಲ್ಗಳು ಶುದ್ಧ ಸೆಲ್ಗಳನ್ನ ಕೊಲ್ಲುತ್ತವೆ. ಆಗ ಏನಾಗುತ್ತೆ, ತಿನ್ನುತ್ತವೆ. ಗಮನಿಸಿ, ಮನುಷ್ಯ ಕೆಮ್ಮಾಗಿತ್ತಂತ ಮುಖ ನೋಡಂಗಿಲ್ಲ. ಮಕ್ಳು ಏನಾರು ಕೆಮ್ಮಾಗಿದ್ರು ಹೇಳ್ತಾರೆ, ದೊಡ್ಡವ್ರಿಗೆ ಏನಾರು ಕೆಮ್ಮಾಗಿದ್ರು ಹೇಳ್ತಾರೆ, ಜ್ವರ ಬಂದಿದ್ರು ನೋಡ್ತಾರೆ. ಒಂದು ದಿನಕ್ಕೆ ಸೊಪ್ಪಾಗೋಗ್ಬಿಟ್ಟಿದೆ, ಒಂದು ದಿನಕ್ಕೆ ಒಣಗೋಗ್ಬಿಟ್ಟಿದೆ, ಒಂದು ದಿನಕ್ಕೆ ನೋಡೋಕ್ಕಾಗ್ತಾ ಇಲ್ಲ, 2 ದಿವ್ಸಕ್ಕೆ ನೋಡೋಕ್ಕಾಗ್ತಾ ಇಲ್ಲ ಅಂತ ಅಷ್ಟ್ರ ಮಟ್ಟಿಗೆ ದಾಳಿ ಆಗಿರುತ್ತೆ ಮನುಷ್ಯನ ಜೀವ. ಆ ಶಕ್ತಿ ಇದ್ರೇನೆ ತುಡ್ಕೊಳ್ಳೋದು, ಶಕ್ತಿ ಇಲ್ದಿಲ್ಲ ಅಂದ್ರೆ ಆಗೋದಿಲ್ಲ. ಆಗೇನ್ ಮಾಡ್ತಾವೆ ಮನುಷ್ಯನ ದೇಹದಲ್ಲಿ, ಈಗ ಗಂಟ್ಲಲ್ಲಿ ಕಫ ಕಟ್ಟಿದೆ ಅಂತ ಅಥವಾ ಮಳಸ್ ಬಂದಿದೆ ಅಂತ ಹೇಳ್ತಾರೆ ಈಗ, ಅಥವಾ ಇಲ್ಲಿ ಕಫ ಕಟ್ಟಿದೆ, ಇಲ್ಲಿ ಎದೆಗೂಡಲ್ಲಿ ಕಫ ಕಟ್ಟಿದೆ, ಅದನ್ನ ಕರಗಿಸ್ಬೇಕು ಅಂತಾರೆ ಡಾಕ್ಟರ್ಗಳು ಅಂತಾರೆ ಅಲ್ವಾ. ಕರಗಿಸ್ಬೇಕಂತ ಮಕ್ಳಿಗೆ ಮುಖಕ್ಕೆ ಏನೋ ಹಾಕ್ತಾರೆ, ಅಥವಾ ದೊಡ್ಡವ್ರಿಗಾದ್ರೆ ಔಷಧಿ ಕೊಡ್ತಾರೆ, ಮಾತ್ರೆ ಕೊಡ್ತಾರೆ, ಇನ್ನೇನಾದ್ರೂ ಚಿಕಿತ್ಸೆ ಕೊಡ್ತಾರಲ್ವಾ. ಆ ಸಂದರ್ಭದಲ್ಲಿ ನೆಗೆಟಿವಿಟಿ ಇದ್ದಂಥ ಪಕ್ಷದಲ್ಲಿ ಏನ್ ಮಾಡ್ತಾವೆ, ಅವುಗಳ ಶಕ್ತಿಯನ್ನ ವೃದ್ಧಿಸಿಕೊಳ್ಳುವುದಕ್ಕೋಸ್ಕರ ಆ ದೇಹದಲ್ಲಿ ಇರ್ತಕ್ಕಂತಹ ಶುದ್ಧ ಸೆಲ್ಗಳೇನಿರ್ತಾವೆ ಮನುಷ್ಯನಲ್ಲಿ ಇರ್ತಕ್ಕಂಥ ಶುದ್ಧ ಸೆಲ್ಗಳು, ರಕ್ತದಲ್ಲಿ ಮಾಂಸ ಮಜ್ಜದಲ್ಲಿ ಇರ್ತಕ್ಕಂಥ ಸೆಲ್ಗಳೇನ್ ಮಾಡ್ತಾವೆ, ತಿಂತಾವೆ. ಆಗ ಆ ಮನುಷ್ಯನಿಗೆ ವಿಪರೀತ ಈಗ ಗಂಟ್ಲು ಕೆರ್ದಂಗೆ ಆಗ್ತಾ ಇದೆ, ಕಿಚ್ ಕಿಚ್ ನೋಡಿ ವಿಕ್ಸ್ ಮಾತ್ರೆ ತಗೊಳ್ಳಿ ಅಂತ ಒಂದು ಅಡ್ವರ್ಟೈಸ್ ಬರೋದು ನೋಡಿ. ಆಗ ಕಿಚ್ ಕಿಚ್ ಆಗ್ತಾ ಇದ್ಯಾ ನಿಮ್ಗೆ, ವಿಕ್ಸ್ ಮಾತ್ರೆ ತಗೊಳ್ಳಿ, ಆಗ ನಿಮ್ಗೆ ನಿವಾರಣೆ ಆಗುತ್ತೆ ಅಂತ ಹುಳ ಕಡ್ಡಿ ತರ ಏನೋ ಕೀಟಾಣು ತೋರ್ಸೋರು ಆಗ ವಿಕ್ಸ್ ಮಾತ್ರೆ ತಗೊಳ್ಳಿ ಅಂತ. ಆ ಕಿಚ್ ಕಿಚ್ ಎಲ್ಲಿಂದ ಬರುತ್ತೆ? ಅವರು ಆ ಟೈಮಲ್ಲಿ ಐಡೆಂಟಿಫಿಕೇಶನ್ ಮಾಡಿರ್ತಾರೆ ಯಾವ ಥರದ ದಾಳಿ ಆಗುತ್ತೆ, ಯಾವ ಥರ ಕೀಟಾಣು ಇರುತ್ತೆ. ಇದಕ್ಕೆ ವೈದ್ಯಕೀಯ ವಿಭಾಗದಲ್ಲಿ ಏನಂತಾರೆ, ಕೀಟಾಣು, ಬ್ಯಾಕ್ಟೀರಿಯಾ, ಶಿಲೀಂಧ್ರ ಇತ್ಯಾದಿ ಏನಾದ್ರು ಒಂದು ಹೇಳ್ತಾರೆ, ವೈರಸ್ಸು ಏನಾದರೂ ಒಂದು ಹೇಳ್ತಾರೆ. ಅದೇನು ತಪ್ಪು ಅಂತ ಹೇಳ್ತಾ ಇಲ್ಲ, ಏನೋ ಅದ್ರದ್ದೊಂದು ರೂಪಕ್ಕೊಂದು ಹೆಸರು ಕೊಟ್ಟಿರ್ತಾರೆ, ಅದು ಕರೆಕ್ಟೆ. ಆದರೆ ಇಲ್ಲಿ ನೆಗೆಟಿವಿಟಿ ವಾಯುತತ್ವ, ಅದು ಕೀಟಾಣುಗಳಿಂದ ಕೂಡಿರ್ತಕ್ಕಂಥದ್ದು, ರೋಗಗ್ರಸ್ತವಾಗಿರ್ತಕ್ಕಂತಹ ಸೆಲ್ಗಳು. ಅವೇನ್ ಮಾಡ್ತಾವೆ, ಮನುಷ್ಯನ ಒಳ್ಳೆ ಸೆಲ್ಗಳನ್ನ ಈಗ ತಿಂತ ಸಾಯಿಸ್ತಾವೆ, ತಿಂತ ಸಾಯಿಸ್ತಾ ತಿಂತ. ಅದರಿಂದಾಗಿ ಅವುಗಳಿಗೆ ಯಾವುದೇ ರೀತಿಯಾದಂಥ ಎಕ್ಸ್ಟ್ರಾ ಆಹಾರ ಬೇಕಾಗಿಲ್ಲ. ನಿಮ್ಮ ದೇಹದಲ್ಲಿರ್ತಕ್ಕಂಥ ಸೆಲ್ಗಳೇ ರಕ್ತ ಮಾಂಸ, ಅದಕ್ಕೆ ಮನುಷ್ಯ ಸಣ್ಣ ಆಗ್ತಾರೆ. ಮನುಷ್ಯನಿಗೆ ಅಜೀರ್ಣ ಸಮಸ್ಯೆ ಬರುತ್ತೆ ಹೊಟ್ಟೆನಲ್ಲಿ. ಅವು ಕೆಟ್ಟ ಕೆಟ್ಟ ನೀವು ಉಸಿರಾಡದಂತೆ ಉಸಿರಾಡದಂತೆ ಆ ವಾಯುವನ್ನು ಹೀರ್ಕೋತಾವೆ, ಅವುಗಳ ಕೆಟ್ಟ ವಾಯುವನ್ನು ಸ್ಪ್ರೆಡ್ ಮಾಡ್ತಾವೆ. ಅದಕ್ಕೆ ಹೊಟ್ಟೆ ಗುಡಾಣ. ಗುಡಾಣ ಅಂದ್ರೆ ಸೋರೆಕಾಯಿ ರೀತಿ, ಕುಂಬಳಕಾಯಿ ರೀತಿಯಾಗಿ ಊದ್ಕೊಳ್ಳುತ್ತೆ, ಶಕ್ತಿ ಇಲ್ಲೇ ಏನಿಲ್ಲ. ಆ ರೀತಿ ಆದಂಥ ಪಕ್ಷದಲ್ಲಿ ಏನಾಗುತ್ತೆ, ಆ ಕೆಟ್ಟ ಆತ್ಮ ಏನಿದೆ ಅದು ವಾಯುವನ್ನ ಹೀರ್ಕೋತಾ ಇದೆ ಅದಕ್ಕೆ ಬೇಕಾಗಿದ್ದನ್ನ. ನಂತರದಲ್ಲಿ ದೇಹದಲ್ಲಿ ಆ ಹೊಟ್ಟೆ ಭಾಗದಲ್ಲಿ ಇರ್ತಕ್ಕಂಥ ಶುದ್ಧ ಸೆಲ್ಗಳೇನಿರುತ್ತೆ ತಿಂತಾ ಇರ್ತಾವೆ. ಅವುಗಳು ಚೆನ್ನಾಗಿ ಕೊಬ್ಬಿ ಆಗ ಮನುಷ್ಯನಿಗೆ ಏನ್ ಮಾಡ್ತಾವೆ, ಸಮಸ್ಯೆಯನ್ನು ಉಂಟು ಮಾಡ್ತಾವೆ. ಗಂಟಲಲ್ಲಾಗಿರ್ಬೋದು, ಎಲ್ಲಾರಾಗಿರ್ಬೋದು. ಆ ರೀತಿಯ ಸಂದರ್ಭದಲ್ಲಿ ನಿಮಗೆ ಕೆಮ್ಮು ಬರುತ್ತೆ. ಇದಕ್ಕೆ ಡಾಕ್ಟರ್ ಕೇಳ್ತಾರೆ, ಬರ್ಗೆಮ್ಮ ಕಫ ಇದೆಯಾ, ಏನಾಗಿದೆ? ಬರ್ಗಮ್ಮ ಇದ್ದಂತಹ ಸಂದರ್ಭದಲ್ಲಿ ನೀವು ಗಮನಿಸಿ, ಆ ಟೈಮಲ್ಲೂ ಕೂಡ ಕಿತ್ಕೊಂಡು ತಿಂತಾ ಇರ್ತಾ ಅನ್ನ ನಿಮ್ಮ ದೇಹದಲ್ಲಿನ ಸೆಲ್ಗಳನ್ನ ಕಿತ್ತು ಕಿತ್ತು ತಿಂತಾ ಇರ್ತಾವೆ. ಆಗ ಸೆಲ್ಗಳು ಹೇಗಿರ್ತವೆ ಸೆಲ್ಗಳು? ಈಗ ಬೂತ್ ಕನ್ನಡಿಯಕ್ಕೆ ನೋಡ್ಬೇಕು, ಸಣ್ಣ ಸಣ್ಣ ಸೆಲ್ಗಳನ್ನ, ಅಷ್ಟ್ರ ಮಟ್ಟಿಗೆ ಚಿಕ್ಕ ಚಿಕ್ಕ ಸೆಲ್ಗಳು, ಅವುಗಳನ್ನ ಕಿತ್ತು ಕಿತ್ತು ತಿಂತಾ ಇರ್ತವೆ. ಅದಕ್ಕೆ ಮನುಷ್ಯನಿಗೆ ಬರ್ಗೆಮ್ಮು ಬರ್ತಾ ಇರೋದು, ಅಥವಾ ಕಫ, ಇನ್ನೊಂದು ರೀತಿಯಾಗಿ ಕಫ ಬರ್ತಾ ಇರೋದು. ಕಫ ಬರ್ತಕ್ಕಂಥ ಸಂದರ್ಭದಲ್ಲಿ ಹೇಗಾಗುತ್ತೆ, ಆ ಕೀಟಾಣು ಅವು ತಿಂದಿದ್ದನ್ನ ಈಗ ಮನುಷ್ಯ ತೇಗ್ತಾನಲ್ವಾ, ಬಾಯಲ್ಲಿ ತೇಗ್ತಾನಲ್ವಾ, ಅದೇ ರೀತಿಯಾಗಿ ಅವು ಹೀಗೆ ಬಿಟ್ಟಿರ್ತಾವ. ಆಗೇನಾಗುತ್ತೆ, ಅಲ್ಲಿ ಕಫ ಗಟ್ಟುತ್ತೆ ಕೆಟ್ಟ ಕೀಟಾಣುಗಳಿಂದ. ಮನುಷ್ಯ ಉಗಿತಾನ ನೋಡಿ, ಈ ತೊಂಟೆ ಬರ್ತಾ ಇದೆ ಅಂತಾನೋ ಕಫ ಬರ್ತಾ ಇದೆ ಅಂತಾನೋ, ಅದೆಲ್ಲ ಕೆಟ್ಟ ಕೀಟಾಣುಗಳಿಂದ ಉತ್ಪನ್ನವಾಗಿರ್ತಕ್ಕಂಥದ್ದು. ಯಾವುದರಿಂದ? ನೆಗೆಟಿವಿಟಿ. ಅವು ಏನು ವಾಮಿಟ್ ಮಾಡ್ತಾವೆ ಅಥವಾ ಬೇರೆ ಇನ್ನೇನು ಮಾಡ್ತಾವೆ, ಅದ ರೀತಿಯಾಗಿ ಇರ್ತಕ್ಕಂಥದ್ದು. ಅದರಿಂದಾಗಿ ಅಂತಹದ್ದೆಲ್ಲ ಕೂಡ ನೀವು ನೋಡಿದಂಥ ಪಕ್ಷದಲ್ಲಿ ಇಲ್ಲಿ ನಿಮ್ಮನ್ನ ನೀವು ಒಂದು ರೀತಿಯಾಗಿ ವೈದ್ಯನಾಗಿ ಗಮನಿಸಿ, ಆ ಸಂದರ್ಭದಲ್ಲಿ ಕೀಟಾಣುಗಳನ್ನ ಒಂದು ಒಳ್ಳೆ ಸೆಲ್ಗಳನ್ನ ಆ ಕೆಟ್ಟ ಸೆಲ್ಗಳು ತಿಂತಾ ಇರ್ತವೆ, ಆತ್ಮದ ಸೆಲ್ಗಳು ತಿಂತಾ ಇರ್ತವೆ. ಅದರಿಂದಾಗಿ ಅವಕ್ಕೆ ಶಕ್ತಿ ಎಲ್ಲಿಂದ ಸಿಗುತ್ತೆ? ನೀವೇನು ಆಹಾರ ತಿಂತೀರಿ, ನಿಮ್ದೇನು ರಕ್ತ ಉತ್ಪತ್ತಿ ಆಗುತ್ತೆ ಅದನ್ನ ನಾವು ತಗೋತೀವಿ. ನಿಮ್ಗೇನು ಶಕ್ತಿ ಲಭ್ಯ ಆಗ್ತಾ ಇರುತ್ತೆ ಆ ಶಕ್ತಿಯನ್ನು ತಗೋತೀವಿ. ನೀವೇನು ಉಸಿರಾಡ್ತೀರಾ ಆ ಉಸಿರಾಟವನ್ನು ವಾಯುತತ್ವ ಅವಕ್ಕೂ ಬೇಕು, ಇಲ್ಲಾಂದ್ರೆ ಅವು ಸತ್ತೋಗ್ತವೆ. ಹಾಗಾಗಿ ಆ ವಾಯುವನ್ನು ಸ್ವೀಕರಿಸ್ತಾ, ಅದರಿಂದ ಆಹಾರ ಎಲ್ಲಿಂದ ಸಿಕ್ತು?
ಈ ವಿಡಿಯೋದ ವಿಷಯಗಳೇನಿದೆ ಇದು ಉಳಿದಂತಹ ಮುಂದುವರೆದ ಭಾಗವನ್ನು ಮತ್ತೊಂದು ವಿಡಿಯೋದಲ್ಲಿ ವೀಕ್ಷಿಸಿ ಅಂತ ಹೇಳ್ತಾ, ಯಾರಿಗಾದರೂ ನೆಗೆಟಿವಿಟಿ ಆತ್ಮಗಳ ಸಮಸ್ಯೆ ಇದ್ದರೆ, ಮಾಟ ಮಂತ್ರ ತಂತ್ರಮಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು.
ನಿಮ್ಮಿಂದಾನೇ ಸಿಕ್ತು. ಅದಕ್ಕೋಸ್ಕರ ಈ ರೀತಿಯಾಗಿ ಆಹಾರ ಅವುಗಳು ಸ್ವಯಂ ಯಾವುದು ಕಷ್ಟ ಇಲ್ಲದೆ ಮನುಷ್ಯನ ದೇಹದಲ್ಲಿ ಇರ್ತಕ್ಕಂಥ ಸೆಲ್ಗಳನ್ನು ತಿಂತ, ಅದರಿಂದಾಗಿ ಮನುಷ್ಯನಿಗೆ ಕಣ್ಣಿನ ದೃಷ್ಟಿಗೆ ಸಂಬಂಧಪಟ್ಟಂಥ ಸಮಸ್ಯೆಗಳು ಬರ್ತಾವೆ.
ಆ ಧೂಪದ ಪೌಡ್ರನ್ನ ದೇಹದಲ್ಲಿ ಆತ್ಮಗಳ ಸಮಸ್ಯೆ ಇದ್ದರೆ ಸ್ಮೆಲ್ ತಗೊಳ್ದು ಮೈಕೈಗೆ ಇಟ್ಕೊಳ್ದು ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನು ಮಾಡಿದ್ರೆ ದೇಹದ ಸಮಸ್ಯೆಗಳು ನಿವಾರಣೆ ಆಗ್ತವೆ, ಮನೆಯ ಸಮಸ್ಯೆಗಳು ಕೂಡ ನಿವಾರಣೆ ಆಗ್ತವೆ.
ಅಲ್ಲಲ್ಲೇ ಹೋಗಿ ಆ ಥರದ್ದೆಲ್ಲ ತೊಂದರೆ ಕೊಡ್ತಾ ಇರ್ತವೆ. ಆ ಜಾಗದಲ್ಲೆಲ್ಲ ತಿಂತಾ ಇರೋದು ಮಾಡ್ತಾ ಇರೋದು ಈ ಥರದ್ದೆಲ್ಲ ಆಗುತ್ತೆ. ಅದಕ್ಕೆ ನರಗಳಲ್ಲಿ ವೀಕ್ನೆಸ್ಸು ಇತ್ಯಾದಿಗಳು ಕೂಡ ಕಂಡು ಬರುತ್ತೆ.
ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಹಣಕಾಸಿನ ಅರ್ಜನೆಗೆ ನೀವು ಮನೆಯಲ್ಲಿ, ಅಂಗಡಿ ಮನೆ ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರ್ತಕ್ಕಂಥದ್ದು ಮತ್ತು ಅದಕ್ಕೆ ಇರ್ತಕ್ಕಂಥ ಸಮಸ್ಯೆಗಳು ನಿವಾರಣೆ ಆಗ್ತಕ್ಕಂಥದ್ದು ಆಗುತ್ತೆ.
ಯಾಕೆಂತಂದ್ರೆ ಅವು ತಿನ್ನೋದು ಉಗುಳೋದು ಮಾಡಿದಾಗ ಏನಾಗುತ್ತೆ, ರಕ್ತ ಸಂಚಾರ ಆಗೋದಿಲ್ಲ ಅಥವಾ ವಾಯು ಸಂಚಾರ ಏನಾದ್ರು ಇರುತ್ತೇನೋ ಅದು ಕೂಡ ಆಗೋದಿಲ್ಲ. ಇಂಥ ಈ ರೀತಿಯಾಗಿ ಎಲ್ಲಿಗಾದ್ರೂ ಆಗ್ಬೋದು, ಉಸಿರಾಟದ ನರಮಂಡಲಕ್ಕಾಗಿರ್ಬೋದು, ಕಣ್ಣಿನ ನರಮಂಡಲಕ್ಕೆ, ಬಾಯಿಗೆ ನರಮಂಡಲಕ್ಕೆ, ಕಿವಿಗಾಗಿರ್ಬೋದು, ಗಂಟಲಿಗಾಗಿರ್ಬೋದು, ದೇಹದ ಅನ್ಯ ಭಾಗಗಳಿಗೆ ಯಾವುದಕ್ಕೆ ಆಗಿರ್ಬೋದು.
ಹಾಗೆ ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು ದೇಹಕ್ಕೆ ಹಚ್ಚತಕ್ಕಂಥ ಆಯಿಲ್ ಬೇರೆ, ತಲೆಗೆ ಹಚ್ಚತಕ್ಕಂಥ ಆಯಿಲ್ ಬೇರೆ ಇದೆ. ಹಾಗೆಯೇ ಸ್ನಾನಕ್ಕೆ ಬಳಸ್ತಕ್ಕಂಥ ಪೌಡರ್ ಕೂಡ ತಲೆಗೆ ಬೇರೆ, ಮೈಗೆ ಬೇರೆ, ದೇಹಕ್ಕೆ ಬೇರೆ ಇದೆ.
ಅಲ್ಲೇನು ಮಾಡ್ತಾ ತಿಂತಾ ಉಗೀತಾ ತಿಂತಾ ಉಗೀತಾ ಈ ರೀತಿಯಾದಂಥ ಪಕ್ಷದಲ್ಲಿ ಏನಾಗುತ್ತೆ, ಅಲ್ಲಿ ಸ್ಟ್ರಕ್ ಆಗ್ತವೆ.
ಇದರ ಸಕಾರಾತ್ಮಕ ಪ್ರಯೋಜನ ನೀವು ಪಡೆಯಬಹುದು, ಆತ್ಮ ಸಮಸ್ಯೆ ನಿವಾರಣೆ ಆಗುತ್ತೆ.
ನರಗಳಲ್ಲಿ ರಕ್ತ ಸಂಚಾರ, ವಾಯು ಸಂಚಾರ ಸರಿಯಾದ ರೀತಿಯಾಗಿ ಆಗೋದಿಲ್ಲ.
ಹಾಗೆಯೇ ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ. ನಿಮ್ಮ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಈ ನಂಬರ್ಗೆ ಕರೆ ಮಾಡಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು, ಇತ್ಯಾದಿ ಆಯಿಲ್ ಇತ್ಯಾದಿಗೆ ಆರ್ಡರ್ ಮಾಡ್ಬೋದು.
ಇಂತಹ ಒಂದು ಸ್ಥಿತಿಯನ್ನು ನೀವು ಗಮನಿಸಿದಂಥ ಪಕ್ಷದಲ್ಲಿ ಏನಾಗುತ್ತೆ, ಅದು ಕೀಟಾಣುಗಳು ನೆಗೆಟಿವಿಟಿ ಇರ್ತಾವೆ. ಸ್ವಯಂ ಮನುಷ್ಯನ ಶುದ್ಧ ಸೆಲ್ಗಳೇ ಆಹಾರ, ಅವು ಕಷ್ಟಪಡ್ತಕ್ಕಂಥದ್ದು ಇರೋದಿಲ್ಲ.
ಹಾಗೆ ಸಮಸ್ಯೆಗಳನ್ನು ಕೂಡ ನಿಮ್ಮ ಪರಿಶೀಲನೆಗಾಗಿ, ಅಂದರೆ ನಿಮ್ಮ ಸಮಸ್ಯೆಗಳ ಪರಿಶೀಲನೆಗಾಗಿ ಕನ್ಸಲ್ಟೇಷನ್ ತಗೊಂಡು ನೀವು ಮಾತನಾಡ್ಬೋದು.
ಅದಕ್ಕೆ ಮನುಷ್ಯ ವೀಕ್ ಆಗ್ತಾನೆ. ಸೆಲ್ಗಳು ಕಡಿಮೆ ಆದಾಗೆ ಅಲ್ಲಿ ನರದಲ್ಲಿ ಒಂದು ಬಾಧೆ ಆದ್ರೂ ಕೂಡ ಆ ಮನುಷ್ಯನಿಗೆ ಯಾವುದೇ ಅಂಗಾಂಗಗಳು, ಕರ್ಮೇಂದ್ರಿಯಗಳೇನಿದೆ ಯಾವುದಾದ್ರೂ ಒಂದು ಸರಿಯಾಗಿ ಕಾರ್ಯ ಮಾಡಲಿಲ್ಲ ಅಂದ್ರೂ ಕೂಡ ಆ ಜೀವಾತ್ಮ ಒಂದು ರೀತಿ ಕಳವಳಕ್ಕೆ ಒಳಗಾಗತ್ತೆ.
ಮತ್ತು ನಿಮ್ಮ ಜಾತಕ ಪರಿಶೀಲನೆ, ಹಸ್ತ ಸಾಮುದ್ರಿಕ, ಅಂಗ ಸಾಮುದ್ರಿಕ ಇತ್ಯಾದಿ ಪರಿಶೀಲನೆ ಕೂಡ ನೀವು ಮಾಡಿಸ್ಕೋಬೋದು. ಜೊತೆಗೆ ಯಂತ್ರ, ಮಂತ್ರ, ತಂತ್ರಗಳನ್ನು ಪ್ರಯೋಗ ಮಾಡಿ ಅಥವಾ ಆಚರಣೆ ಮಾಡಿಕೊಂಡು ಉಂಟಾಗಿರೋ ಸಮಸ್ಯೆಗಳು, ಯೋಗ, ಧ್ಯಾನ, ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ ಉಂಟಾಗಿರೋ ಸಮಸ್ಯೆಗಳಿಗೆ, ಕಾನೂನಾತ್ಮಕ ಸಮಸ್ಯೆಗಳಿಗೆ ಈಗಾಗಲೇ ಹೇಳಿದಂತಹ 6364205078 ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತಾಡ್ಬೋದು, ಪರಿಶೀಲನೆ ಮಾಡಿಸ್ಕೊಂಡು ಸೂಕ್ತ ಪರಿಹಾರ ಮಾರ್ಗದರ್ಶನ ಬಗ್ಗೆ ತಿಳಿಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ.
ಯಾಕೆ ಒಳಗಾಗತ್ತೆ ಆ ರೀತಿಯಾಗಿ? ಈ ಥರ ಅವ್ಯವಸ್ಥೆ ಆದಂಥ ಪಕ್ಷದಲ್ಲಿ ನನಗೆ ಬದುಕಲಿಕ್ಕೆ ಸಮಸ್ಯೆ ಆಗತ್ತೆ, ನನ್ನ ಇಚ್ಛೆ ಏನಿದೆ ಭೂಮಂಡಲದಲ್ಲಿ ಆ ಇಚ್ಛೆಗಳು ನೆರವೇರೋದಿಲ್ಲ, ಅಡಚಣೆಯಲ್ಲೇ ಬದುಕಬೇಕಾಗತ್ತೆ ಎಂಬತಕ್ಕಂಥ ಗೊಂದಲದ ಸ್ಥಿತಿಗೆ ಒಳಗಾಗುತ್ತೆ. ಅದಕ್ಕೆ ಆ ಭಯ, ಆತಂಕ, ಸಮಸ್ಯೆ ಇತ್ಯಾದಿಗಳೆಲ್ಲವೂ ಕೂಡ ಮನುಷ್ಯನಿಗೆ ಉತ್ಪನ್ನವಾಗೋದು ಇದೇ ಕಾರಣದಿಂದ. ಯಾಕೆಂದ್ರೆ ಜೀವಾತ್ಮ ಬಲು ಬುದ್ಧಿವಂತ, ಬಲು ಜ್ಞಾನಿ.
ಮುಂದುವರೆದಂಥ ಭಾಗ ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತೆ, ವೀಕ್ಷಿಸಿ.
ಹಾಗಾಗಿ ಅದಕ್ಕೆ ಏನ್ ಬೇಕು ಆ ರೀತಿಯಾದಂಥ ಪ್ರೊಟೆಕ್ಟ್ ಮಾಡುತ್ತೆ. ಬೇಕಾದ್ರೆ ನೀವು ಬೆಳಗ್ಗೆ ಎದ್ದು ಆ ಮುಖ ತೊಳಿತೀರೋ, ಸ್ನಾನವನ್ನು ಮಾಡ್ತೀರೋ, ಅದು ನೀವು ಸ್ವತಃ ಮಾಡೋದಲ್ಲ, ಜೀವಾತ್ಮ ತನ್ನನ್ನ ತಾನು ಪ್ರೊಟೆಕ್ಟ್ ಮಾಡ್ಕೊಳ್ತಕ್ಕಂಥದ್ದು, ತನ್ನನ್ನ ತಾನು ಚೆನ್ನಾಗಿ ನೋಡ್ಕೊಳ್ತಕ್ಕಂಥದ್ದು. ಅದು ನೀವು ಬೇರೆ, ಜೀವಾತ್ಮನ ಬೇರೆ ಅಂತ ಕೇಳ್ಬೋದು. ಆ ವರ್ಣಗಳಿದೆ, ಜೀವಾತ್ಮ, ಆತ್ಮ, ಜಾಗೃತಿ, ಅಜಾಗೃತಿ. ನಿಮ್ಗೆ ಇಂಗ್ಲೀಷಲ್ಲಿ ಇರ್ಬೋದು ಕಾನ್ಶಿಯಸ್, ಸಬ್ ಕಾನ್ಶಿಯಸ್, ಅನ್ಕಾನ್ಶಿಯಸ್, ಇದೆಲ್ಲ ಇರುತ್ತಲ್ಲ. ಈ ರೀತಿಯಾಗಿ ವಿಭಾಗಗಳಿರ್ತಾ ನಿಮ್ಮಲ್ಲೇ ನೀವು ಡಿವೈಡ್ ಬೇಕಾದ್ರೆ ಮಾಡ್ಕೊಂಡು ನೋಡ್ಕೋಬೋದು. ಒಂದು ಸ್ಥಿತಿಯನ್ನು, ನಿಮ್ಮದೇ ಒಂದು ಸ್ಥಿತಿಯನ್ನು ಮತ್ತೊಂದು ಸ್ಥಿತಿಯಲ್ಲಿ ದೂರ ಇರಿಸಿ ನಿಮ್ಮನ್ನು ನೀವು ನೋಡ್ಕೋಬೋದು. ಇದೆಲ್ಲ ಬಲು ಆಂತರಿಕ ವಿಷಯಗಳು, ಗುಪ್ತ ವಿಷಯಗಳು, ಆಧ್ಯಾತ್ಮಿಕ ವಿಚಾರಗಳು. ಅದರಲ್ಲಿ ಈ ವಿಡಿಯೋಕ್ಕೆ ವಿಷಯಕ್ಕೆ ಸಂಬಂಧಪಟ್ಟಂತೆ ಆ ಸೆಲ್ಗಳನ್ನು ಹೇಗೆ ತಿಂತಾವೆ, ನಿಮ್ಮ ದೇಹದ ಯಾವುದೇ ಅಂಗಾಂಗಗಳಲ್ಲಿ ಆಗಿರ್ಬೋದು, ಎಲ್ಲಿ ನೋವು, ಬಾಧೆ, ಸಮಸ್ಯೆ ಇತ್ಯಾದಿ ಆಗ್ತಾ ಇರುತ್ತೆ, ಅಲ್ಲಿ ಊದಿರುತ್ತೆ, ಕೀವು ತುಂಬಿಕೊಂಡಿರುತ್ತೆ, ರಕ್ತ ಹೆಪ್ಪುಗಟ್ಟಿರುತ್ತೆ ಇತ್ಯಾದಿ ಏನೇನು ಆಗ್ತಾ ಇರುತ್ತೆ, ಆ ಸಂದರ್ಭದಲ್ಲಿ ಅವು ಕಿತ್ತು ಕಿತ್ತು ತಿಂತಕ್ಕಂಥದ್ದೇ ಆಗಿರುತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ತಾಂತ್ರಿಕರು ಏನಾರು ಮಾಡಿ ಅವರಿಗೆ ಕಾಲಿಗೆ ಹಾನಿ ಆಗೋದು, ದೃಷ್ಟಿಗೆ ಹಾನಿ ಆಗೋದು, ಅಥವಾ ಜೀರ್ಣಕ್ರಿಯೆಗೆ ಹಾನಿ ಆಗ್ಲಿಕ್ಕೆ ಡೈರೆಕ್ಷನ್ ಕೊಟ್ಟಿರ್ತಾರೋ, ರಕ್ತ ಶುದ್ಧ ಮಾಡ್ಲಿಕ್ಕೆ ಡೈರೆಕ್ಷನ್ ಕೊಟ್ಟಿರ್ತಾರೋ, ಹಾರ್ಟ್ ನಿಲ್ಲಲಿ ಅಂತ ಡೈರೆಕ್ಷನ್ ಕೊಟ್ಟಿರ್ತಾರೋ, ಕಿಡ್ನಿ ಫೇಲ್ಯೂರ್ ಆಗ್ಲಿ ಅಂತ ಡೈರೆಕ್ಷನ್ ಕೊಟ್ಟಿರ್ತಾರೋ, ಏನ್ ಡೈರೆಕ್ಷನ್ ಕೊಟ್ಟಿರ್ತಾರೋ ಆ ಡೈರೆಕ್ಷನ್ ಅವು ಫಾಲೋ ಅಪ್ ಮಾಡ್ತಾ ಇರ್ತಾರೆ. ದೇಹದಲ್ಲಿ ಕೂತ್ಕೊಂಡು ಆ ಪಾರ್ಟ್ಗಳನ್ನ ಹಾನಿ ಮಾಡ್ಲಿಕ್ಕೆ ಕಾರ್ಯ ಮಾಡ್ತಾ ಇರ್ತಾರೆ. ಯಾಕೆ ಆ ರೀತಿಯಾಗಿ ಮಾಡ್ತಾರೆ ಅಂದ್ರೆ, ಯಾವ ಮನುಷ್ಯನಿಗೆ ಯಾವ ಗ್ರಹದ ಬಲ ಇದೆ, ಯಾವ ಗ್ರಹದ ಬಲ ಇಲ್ಲ, ಯಾವ ಗ್ರಹದ ಬಲ ಇಲ್ಲ ಆ ಭಾಗವನ್ನ ಹಾಳು ಮಾಡ್ಬೋದು ಬೇಗ. ಈಗ ಕುಜಗ್ರಹದ ಬಲ ಇಲ್ಲ ಅಂತ ಸಂದರ್ಭದಲ್ಲಿ ಏನಾಗುತ್ತೆ, ರಕ್ತವನ್ನು ಅಶುದ್ಧಗೊಳಿಸಬಹುದು ಮತ್ತು ಹಲ್ಲುಗಳನ್ನ ನಾಶಗೊಳಿಸಬಹುದು. ಹಲ್ಲುಗಳು ಆ ಗಟ್ಟಿಮುಟ್ಟಾಗಿ ಸ್ಟ್ರಾಂಗ್ ಆಗಿರ್ಬೇಕಂದ್ರೆ ಅದಕ್ಕೆ ಧೈರ್ಯ ಇರ್ಬೇಕು. ಕುಜಗ್ರಹವನ್ನ ರೆಪ್ರೆಸೆಂಟ್ ಮಾಡ್ತಾ ರಕ್ತ ಕುಜಗ್ರಹವನ್ನು ರೆಪ್ರೆಸೆಂಟ್ ಮಾಡುತ್ತೆ. ಈಗ ಅದ್ರ ಬಲ ಇಲ್ಲ, ಅದನ್ನ ಬೇಗ ನೋವಿಗೆ ಬಾಧೆಗೆ ಒಳಪಡಿಸ್ಬೋದು. ಅದಕ್ಕೆ ಏನ್ ಮಾಡ್ತಾವೆ, ರಕ್ತವನ್ನ ಶುದ್ಧಗೊಳಿಸಲು ಬೇಕಾದಂತ ಆಹಾರಕ್ಕೆ ಪ್ರೇರಣೆಯನ್ನು ಕೊಡ್ತಾವೆ, ಡ್ರಿಂಕ್ಸ್ ಇತ್ಯಾದಿಗಳನ್ನು ಮಾಡಿಸ್ತವೆ, ಧೂಮಪಾನ ಇತ್ಯಾದಿಗಳನ್ನು ಮಾಡಿಸ್ತಾವೆ. ರಕ್ತ ಶುದ್ಧ ಆಗ್ಲಿಕ್ಕೆ ಏನೇನು ಕಾರ್ಯಗಳನ್ನು ಮಾಡಬೇಕು, ಆ ಕಾರ್ಯಗಳನ್ನು ಕೂಡ ಮನುಷ್ಯನಿಗೆ ಪ್ರೇರಣೆಯನ್ನು ಕೊಟ್ಟು ಕೊಟ್ಟು ಮಾಡಿ ಸಂಕಲ್ಪಗಳ ವಿಷಯ, ನೀನು ಇದು ತಗೋ ಚೆನ್ನಾಗಿದೆ, ಆಹಾಹಾ ಏನು ಇದು ತಗೊಂಡು ಈ ಡ್ರಿಂಕ್ಸ್ ಏನು ಚೆನ್ನಾಗಿದೆ, ಯಾಕೆಂದ್ರೆ ಅದು ವಿಷ, ಅದು ಹಿಂದಲ್ಲ ನಾಳೆ ರಕ್ತವನ್ನು ಶುದ್ಧ ಮಾಡುತ್ತೆ ಅಂತ ಗೊತ್ತು. ಅದಕ್ಕೆ ಅವು ತಗೊಂಡಾಗ್ಲೇನೆ ಆಹಾಹಾ ಕೊಡ್ತಾರೆ. ಆ ಸಂದರ್ಭದಲ್ಲಿ ಏನ್ ಮಾಡ್ತಾನೆ ಮನುಷ್ಯ, ಪುನಃ ಪುನಃ ಹೋಗಿ ಬೀಡಿ ಸೇರ್ತಾನೆ, ಸಿಗರೇಟ್ ಸೇರ್ತಾನೆ, ಮತ್ತೆ ಇನ್ನೆಂಥದ್ದು ಡ್ರಿಂಕ್ಸ್ ಮಾಡ್ಕೋತಾನೆ, ಇನ್ನೇನೇನೋ ಏನು ಏನು ಹಾನಿಗೊಳಗಾಗುತ್ತೆ ಅದೆಲ್ಲ ಕೂಡ ಮಾಡ್ತಾರೆ. ಅಥವಾ ಅತಿಯಾಗಿ ಕಾಫಿ ಕುಡಿಯೋದು, ಅತಿಯಾಗಿ ಟೀ ಕುಡಿದ್ರೆ ಏನಾಗುತ್ತೆ, ಅದು ವಿಪರೀತ ಸಮಸ್ಯೆಗಳನ್ನು ಕೊಡುತ್ತೆ. ಯಾವುದು ಶರೀರಕ್ಕೆ ಬಾಧೆಗಳನ್ನು ಕೊಡ್ತಾವೆ ಅದರಲ್ಲಿ ವಿಶೇಷವಾಗಿ ಗ್ರಹಸ್ಥಾನವನ್ನು ನೋಡ್ತಾರೆ. ಯಾವ್ದು ವೀಕ್ ಆಗಿರುತ್ತೆ ಅದನ್ನು ಬೇಗ ಡ್ಯಾಮೇಜ್ ಮಾಡಿ, ಒಂದು ಡ್ಯಾಮೇಜ್ ಆದ್ರೆ ಮುಗೀತು, ಮತ್ತೊಂದು ಮತ್ತೊಂದು ಅದೇ ರೀತಿಯಾಗಿ ರೋಗಗಳು ಉತ್ಪನ್ನವಾದಂತೆ ದೇಹದಲ್ಲಿ ಅಂಗಾಂಗಗಳು ಒಂದಕ್ಕೊಂದು ಪೂರಕ, ಒಂದಕ್ಕೊಂದು ಸಪೋರ್ಟ್ ಮಾಡ್ಕೊಂಡು ಮಾಡ್ತಾವೆ. ಒಂದು ಜಾಗದಲ್ಲಿ ಹಾನಿಯಾಗಿದ್ರೆ ಅನ್ಯ ಜಾಗದ ಸೆಲ್ಗಳು ಹೋಗಿ ಅವನ್ ಡಿಫೆಂಡ್ ಮಾಡ್ತಾವೆ, ಪ್ರೊಟೆಕ್ಟ್ ಮಾಡ್ತಾವೆ, ರಕ್ಷಿಸ್ತಾವೆ. ಈ ರೀತಿಯಾಗಿರುತ್ತೆ. ಒಂದು ಭಾಗ ಹಾನಿಗೊಳಗಾದ್ರೆ ಒಬ್ಬ ಮನುಷ್ಯನ ನೋಡಿ ಏನಾದ್ರೂ ಒಂದು ಸಮಸ್ಯೆ ಆಗಿರುತ್ತೆ ಅಂದ್ರೆ ಅದ್ರ ಜೊತೆಗೆ ಇನ್ನೊಂದು ಕಾಯಿಲೆ, ಇನ್ನೊಂದು ಕಾಯಿಲೆ, ಇನ್ನೊಂದು ಕಾಯಿಲೆ, ಇನ್ನೊಂದು ಕಾಯಿಲೆ, ಅವ್ನ ಮಾತ್ರೆ ತಗೊಂಡು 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 ಸತ್ತೋಗ್ಬೇಕು. ಆ ಥರದ ಪರಿಸ್ಥಿತಿ ನಿರ್ಮಾಣ ಆಗ್ತವೆ, ವೀಕ್ ಆಗ್ಬಿಡುತ್ತೆ. ಅದರಿಂದ ಏನು ಸಮಸ್ಯೆಗಳು ಉಂಟಾಗ್ತವೆ ಅದ್ರ ಬಗ್ಗೆ ನೆಗ್ಲೆಕ್ಟ್ ಮಾಡಬೇಡಿ. ಆ ಬದಲಿಗೆ ಅಂತ ಸಂದರ್ಭದಲ್ಲಿ ನೀವು ಗಮನಿಸಿ ವೈದ್ಯಕೀಯ ಟ್ರೀಟ್ಮೆಂಟ್ಗಳನ್ನು ತಗೊಳ್ಳಿ, ಆಧ್ಯಾತ್ಮಿಕ ಚಿಕಿತ್ಸೆಗಳನ್ನು ಕೂಡ ನೀವು ಮಾಡ್ಕೊಂಡು ನಿಮ್ಮನ್ನು ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ನಿಮ್ಮ ದೇಹದಲ್ಲಿ ಸಮಸ್ಯೆಗಳಿದ್ರೆ ಸ್ಮೆಲ್ ತಗೊಳ್ಳೋದು, ಮೈಕೆಗೆ ಇಟ್ಕೊಳ್ಳೋದು. ಮನೆಯಲ್ಲಿ ಆತ್ಮದ ಹಾವಳಿ ಇದ್ದೇ ಇರುತ್ತೆ. ದೇಹದಲ್ಲಿ ಸಮಸ್ಯೆ ಇದ್ಮೇಲೆ ಎರಡನೇ ಮಾತಿಲ್ಲ. ಮನೆಗೆಲ್ಲ ಧೂಪ ಬೆಳಗ್ಗೆ ಸಾಯಂಕಾಲ ನೀವು ಸಂಕಲ್ಪವನ್ನು ಮಾಡಿ ಹಾಕಿದ್ರೆ, ತಂತ್ರಮಂತ್ರವಾದಿಯಿಂದ ಬಂದಿದ್ರೆ, ಅನ್ಯ ಕಾರಣಗಳಿಂದ ಬಂದಿದ್ರೆ, ಪಕ್ಕದ ಮನೆಯವರಿಗೆ ಮಾಡಿದ್ರೆ ಬಂದಿದ್ರೆ, ಅಥವಾ ದೇವಸ್ಥಾನದಲ್ಲಿ ಇತ್ಯಾದಿ ಹಾನಿಕಾರಕ ಕಾರ್ಯಗಳನ್ನು ಮಾಡಿದ್ರೆ, ತಾಂತ್ರಿಕ ಕಾರ್ಯಗಳನ್ನು ಸಮಾಧಿ ಇತ್ಯಾದಿ ಏನೇನು ಇರ್ತವೆ ಸ್ಮಶಾನ ಇತ್ಯಾದಿ ಜಾಗಗಳು ಅಲ್ಲೇನಾದರೂ ತಾಂತ್ರಿಕ ಕಾರ್ಯಗಳನ್ನು ಮಾಡಿದ್ರೆ, ಇನ್ನೇನಾದರೂ ಸಾವು ನೋವು ಆಗ್ತಕ್ಕಂಥ ಜಾಗಗಳಿದ್ರೆ ಅವು ನೀವೇನು ಮಾಡಿಸಿದ್ರು ಅಲ್ಲಿ ಮನೆಗಳಿದ್ದ ಪಕ್ಷದಲ್ಲಿ ಅವಶ್ಯವಾಗಿ ಬಂದೇ ಬರ್ತವೆ. ಗಾಳಿ ಇದ್ಮೇಲೆ ಬೀಸೋದು ಗ್ಯಾರಂಟಿ. ಹಾಗಿದ್ಮೇಲೆ ಅವು ಕೂಡ ವಾಯುತತ್ವನೇ ಆಗಿರ್ತವೆ. ಅಂತ ಸಂದರ್ಭದಲ್ಲಿ ಪ್ರಭಾವ ಇತ್ಯಾದಿ ಎಂತಕ್ಕಂಥದ್ದು ಇದ್ದೇ ಇರುತ್ತೆ. ಅದು ದೇಹದ ಮೇಲೆ ದಾಳಿ ಮಾಡುತ್ತೆ, ಜೀವನದ ಮೇಲೆ ದಾಳಿ ಮಾಡುತ್ತೆ, ಆಯಸ್ಸಿನ ಮೇಲೂ ದಾಳಿ ಮಾಡ್ತಾ. ಅಂತ ಸಂದರ್ಭದಲ್ಲಿ ಧೂಪದ ಪೌಡರ್ ಬೆಳಗ್ಗೆ ಸಾಯಂಕಾಲ ಹಾಕೋದ್ರಿಂದ ಒಂದು ಸುರಕ್ಷಾ ಚಕ್ರವಾಗಿ ನಿಮ್ಮನ್ನು ನೀವು ಪ್ರೊಟೆಕ್ಟ್ ಮಾಡ್ಕೋಬಹುದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಇದೆ. ಹಣಕಾಸು ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ರೆ ಅದರ ನಿವಾರಣೆಗೆ ಅನುಕೂಲಕ್ಕಾಗಿ ಇದನ್ನು ಬಳಸ್ಬೋದು. ಹಾಗೆ ಎರಡು ರೀತಿಗೆ ಆಯಿಲ್ ಇದೆ. ಆತ್ಮ ಸಮಸ್ಯೆ ದೇಹದಲ್ಲಿ ಇದ್ದಂತಹ ಪಕ್ಷದಲ್ಲಿ ರೋಗ ರುಜಿನ ಇತ್ಯಾದಿ ಕೊಲ್ಲುತ್ತೆ. ಅದು ಯಾವುದೇ ರೀತಿಯಾದಂಥ ರೋಗಾಣುಗಳಿದ್ದಂತಹ ಪಕ್ಷದಲ್ಲೂ ಕೂಡ ಅಷ್ಟೇ, ಅದರ ಹಣೆ ಬರ ಆ ಟೈಮಿಗೆ ಮುಕ್ತಾಯ ಆಗಿದೆ ಅಂತಂದ್ರೆ ಅದು ಕೊಲ್ತಕ್ಕಂಥದ್ದು ಇಲ್ಲ, ಅಲ್ಲಿಂದ ಖಾಲಿ ಆಗ್ತಕ್ಕಂಥದ್ದು ಇದಾಗುತ್ತೆ. ದೈವ ಬಲದ ಅನುಗ್ರಹ ನಿಮಗೆ ಲಭ್ಯ ಇರಬೇಕಷ್ಟೇ. ಜೊತೆಗೆ ಪೌಡ್ರ್ ಇದೆ, ಆತ್ಮಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥ ಸ್ನಾನಕ್ಕೆ ಬಳಸ್ತಕ್ಕಂಥ ಪೌಡ್ರ್ ಲೇಪನ ಮಾಡಿಕೊಂಡು ಸ್ನಾನ ಮಾಡಿ ದೇಹ ಶುದ್ಧ ಆಗ್ತಾ ಬರುತ್ತೆ. ಹಾಗೆಯೇ ಫೋನ್ ನಂಬರ್ 6364205078 ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡು. ಹಸ್ತ ಸಾಮುದ್ರಿಕ ನಿಮ್ಮ ಸಮಸ್ಯೆಗಳಿದೆ, ಹಸ್ತ ಪರಿಶೀಲನೆ ಮಾಡಿಸ್ಕೋಬೋದು, ಜಾತಕ ಪರಿಶೀಲನೆ ಮಾಡಿಸ್ಬೋದು, ವಾಸ್ತುದೋಷಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳಾಗ್ತಾ ಇದ್ರೆ ಅದು ಚೆಕ್ ಮಾಡಿಸ್ಕೋಬೋದು. ಹಾಗೆಯೇ ನ್ಯೂಮರಾಲಜಿ ಸಂಖ್ಯಾಶಾಸ್ತ್ರ ಕೂಡ ನೀವು ಚೆಕ್ ಮಾಡಿಸ್ಕೋಬೋದು.
ಜೊತೆಗೆ ಯಂತ್ರ ಮಂತ್ರ ತಂತ್ರಗಳನ್ನು ನೀವು ಮಾಡಿಸ್ಕೊಂಡು ಅಥವಾ ಆಚರಣೆ ಮಾಡಿ ಅಥವಾ ಅದರ ಕಾರಣದಿಂದ ಏನಾದ್ರು ಸಮಸ್ಯೆಗಳಿದ್ರೆ ಕೇಳ್ಕೊಂಡು ಪರಿಶೀಲನೆ ಮಾಡಿಸ್ಕೊಂಡು ಪರಿಹಾರ ತಿಳಿಬೋದು. ಜೊತೆಗೆ ಯೋಗ ಆಗಿರ್ಬೋದು, ಕುಂಡಲಿ ಶಕ್ತಿ ಜಾಗೃತಿಗಾಗಿರ್ಬೋದು ಅಥವಾ ಧ್ಯಾನ ಇತ್ಯಾದಿ ಕಾರ್ಯಗಳನ್ನು ಮಾಡಿ ಹಾನಿಗೆ ಒಳಪಟ್ಟಿದ್ರೆ ಅಂಥ ಸಂದರ್ಭದಲ್ಲೂ ಕೂಡ ನೀವು ಪರಿಶೀಲನೆ ಮಾಡ್ಕೊಂಡು ಮಾರ್ಗದರ್ಶನ ತಗೋಬಹುದು. ಹಾಗೆ ಕಾನೂನಾತ್ಮಕ ಸಮಸ್ಯೆಗಳ ಸಿವಿಲ್ ಆಗಿರ್ಬೋದು, ಕ್ರಿಮಿನಲ್ ಆಗಿರ್ಬೋದು, ಮ್ಯಾಟ್ರಿಮೋನಿ ಕೇಸ್ಗಳಾಗಿರ್ಬೋದು ಇತ್ಯಾದಿ, ಆಕ್ಸಿಡೆಂಟ್ ಕೇಸ್ಗಳಾಗಿರ್ಬೋದು, ಚೆಕ್ ಕೇಸ್ಗಳಾಗಿರ್ಬೋದು, RTIಗೆ ಸಂಬಂಧಪಟ್ಟಂತೆ AC court, DC court ಪ್ರಕರಣಗಳಾಗಿರ್ಬೋದು, ಭೂಮಿಗೆ ಸಂಬಂಧಪಟ್ಟಂತೆ ಅಪರಾಧಕ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಇತ್ಯಾದಿ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲೂ ಕೂಡ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ, ಫೋನ್ ಕರೆಗೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.